ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ರಮೇಶ್ ಅವರೇ, ಈಗ ತುಂಬ ಜನಗಳು ದೊಡ್ಡ ದೊಡ್ಡದೊಂದು ಪ್ರಾಜೆಕ್ಟ್ಗಳು ಮಾಡಿ ಏನೋ ಒಂದಷ್ಟು ಉತ್ಸಾಹ, ಆ ಒಂದು ಜೋಶಲ್ಲಿ ಕೆಲಸಗಳು ಮಾಡ್ತಾರೆ.
ಹ್ಞೂ ಹೌದು ಸರ್,
ಕೆಲವೊಂದು ಸಕ್ಸಸ್ ಆಗಿ ಹೋಗಿರೋರು ಒಂದು ರೀತಿ ಬೇರೆಯವರಿದ್ದಾರೆ.
ಹೌದು.
ತುಂಬ ಜನ ಆ ಒಂದು ಸಕ್ಸಸ್ ದಾರಿಗಳಲ್ಲಿ ಹೋಗಿ ಮಿಡ್ಲಲ್ಲಿ ಏನೋ ಅಡಚಣೆಗಳಾಗಿ ಕೆಲವೊಂದು ಸರಿ ಸ್ಟಾಪ್ ಆಗುತ್ತೆ ವರ್ಕು, ಹತ್ತು ಕಡೆ ಮುಂದೆ ಹೋಗೋಕ್ಕೂ ಆಗಲ್ಲ.
ಹ್ಞೂ ಹೌದು ಸರ್.
ಯಾವುದೋ ಒಂದು ಸ್ವಲ್ಪ ಲೋನು ಇಲ್ಲ ಸಾಲ ಇನ್ನೊಂದು ಏನೋ ಒಂದು ಮಾಡ್ಕೊಂಡು ಆ ಪ್ರಾಜೆಕ್ಟ್ಗೆ ಹಾಕಿರೋ ಬಂಡವಾಳ ಅದು ಫುಲ್ ವೇಸ್ಟ್ ಆಗಿಬಿಡುತ್ತೆ. ವಾಪಸ್ ತೊಗೊಳಕ್ಕೂ ಇಲ್ಲ, ಮುಂದೆ ಮಾಡೋಂಗೂ ಇಲ್ಲ, ನಿಂತೋಗ್ತವೆ ಕೆಲಸಗಳು, ತುಂಬ ಡ್ಯಾಮೇಜ್ ಆಗುತ್ತೆ ಲೈಫು. ಈ ಥರದ ಕೇಸುಗಳು ತುಂಬ ಜನಕ್ಕಾಗೈತೆ. ತುಂಬ ಕೋಟ್ಯಾಂತರ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡಿ ದೊಡ್ಡ ದೊಡ್ಡ ಒಂದು ಕಾನ್ಸೆಪ್ಟ್ಗಳಲ್ಲಿ ಎಡವಟ್ಟಾಗಿ ಅವುಗಳು ಸ್ಟಾಪ್ ಆಗಿರೋ ಒಂದಷ್ಟು ಉದಾಹರಣೆಗಳಿದ್ದಾವೆ.
ಹ್ಞೂ
ಯಾಕೆ ಈ ಥರ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಕೈ ಕೊಡೋದು ಅಂದರೆ ನಿಂತೋಗುತ್ತೆ?
ಹ್ಞೂ
ಇದರಲ್ಲಿ ಏನು ಸಮಸ್ಯೆ, ಇದಕ್ಕೇನಾದರೂ ಪರಿಹಾರಗಳು ನಿಮ್ಮ ಕಡೆಯಿಂದ?
ಸರ್, ಇದು ಯಾಕೆ ಅಂತಂದರೆ ಈಗ ನೋಡಿ, ತುಂಬ ಜನಕ್ಕೆ ತುಂಬ ನೆಗೆಟಿವ್ಸ್ ಇರುತ್ತೆ ಸರ್. ಯಾವ ಥರ ಅಂತಂದರೆ, ಒಂದು ಸ್ವಲ್ಪ ದಿನ, ಒಂದು ಅಷ್ಟು ವರ್ಷ ತುಂಬ ಚೆನ್ನಾಗಿ ನಡೀತಾ ಇರುತ್ತೆ ಬಿಸ್ನೆಸ್ಸು, ಇದ್ದಕ್ಕಿದ್ದಂಗೆ ಫುಲ್ಲು ಡೌನ್ ಆಗಿಬಿಡ್ತಾರೆ. ಒಂದು ಕಾಲದಲ್ಲಿ ನನಗೆ ತುಂಬ ನಮ್ಮ ವೀಕ್ಷಕರು ಫೋನ್ ಮಾಡಿ ಹೇಳ್ತಾರೆ, ಒಂದು ಕಾಲದಲ್ಲಿ ನನ್ನ ಅಕೌಂಟಲ್ಲಿ 10 ಕ್ರೋರ್ ಇತ್ತು, 10 ಕೋಟಿ ನನ್ನ ಅಕೌಂಟಲ್ಲಿ ಇತ್ತು, ಇವತ್ತು ನಿಮಗೆ 1,000 ಕೊಡೋಕೆ ನನ್ನ ಹತ್ರ ದುಡ್ಡಿಲ್ಲ. ಅಂದರೆ ನನ್ನ ಫೀಸ್ 1,000 ಅಂತಲ್ಲ, ಅದು ಅವ್ರು ಹೇಳ್ತಾರೆ ಇವತ್ತು ನನ್ನ ಅಕೌಂಟಲ್ಲಿ 0 ಬ್ಯಾಲೆನ್ಸಲ್ಲಿದ್ದೀನಿ, ಕಣ್ಣೀರು ಹಾಕ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೋ ಜನ. ಯಾಕೆ ಅಂತಂದರೆ ಅವರಲ್ಲಿ ತುಂಬ ಬ್ಲ್ಯಾಕೇಜಸ್ ಇರುತ್ತೆ ಸರ್, ತುಂಬ ಬ್ಲ್ಯಾಕೇಜಸ್ ಇರುತ್ತೆ. ಮತ್ತು ಅವರು ಯೂಸ್ ಮಾಡ್ತಾರೋ ಮೊಬೈಲ್ ನಂಬರು, ವೆಹಿಕಲ್ ನಂಬರು ತುಂಬ ಕೆಟ್ಟಿರುತ್ತೆ. ಮತ್ತು ಅವ್ರ ಜಾತಕನೂ ಕೆಟ್ಟಿರುತ್ತೆ, ಅವ್ರಿಗೆ ದಶಾಭುಕ್ತಿನೂ ಕೆಟ್ಟಿರುತ್ತೆ, ದಶಾಭುಕ್ತಿ ಅವ್ರದ್ದು ರಾಶಿ ನಕ್ಷತ್ರ ಕೆಟ್ಟಿರುತ್ತೆ. ಮತ್ತು ಅವರು ಸರಿಯಾದ ಪರಿಹಾರ ತೊಗೊಂಡಿರಲ್ಲ. ಚೆನ್ನಾಗಿ ನಡೀತಾ ಇರಬೇಕಾದ್ರೆ ಯಾರು ಏನು ಕೇಳೋದಿಲ್ಲ, ಎಲ್ಲ ನಾನೇ, ಪ್ರಪಂಚನೇ ನಾನು ಅಂತ ಓಡಾಡ್ತಾ ಇರ್ತಾರೆ. ಕೆಳಗಡೆ ಇದು ಏನಾಗುತ್ತೆ ಅಂತಂದರೆ, ಸ್ವಲ್ಪ ಒಂದು ಅಷ್ಟು ವರ್ಷ ದಶಾಭುಕ್ತಿ ಚೆನ್ನಾಗಿದ್ದಾಗ ಯಾರೇನು ಮಾಡೋಕ್ಕಾಗಲ್ಲ. ಗುರುಬಲ ಚೆನ್ನಾಗಿದ್ರೆ ಎಲ್ಲ ಒಳ್ಳೆಯದೇ ಆಗುತ್ತೆ.
ಹೌದು,
ಗುರುಬಲ ಯಾವಾಗ ಮುಗಿಯುತ್ತೆ ಆವಾಗ ಜನಗಳಿಗೆ ಕಷ್ಟ ಅನ್ನೋದು ಅವಾಗ ಗೊತ್ತಾಗುತ್ತೆ. ಅವಾಗ ಇರೋಬ್ಬ ಇಷ್ಟು ದಿನ ಮಾಡಿದ್ದ ಹಣಕಾಸು ಏನೇನು ಮಾಡುತ್ತೆ ಎಲ್ಲ ಕಳ್ಕೊಂಬಿಟ್ಟು ಕೊನೆಗೆ ಝೀರೋ ಬ್ಯಾಲೆನ್ಸಿಗೆ ಬಂದಿರ್ತಾರೆ. ಈಗ ನಮ್ಮ ಕಡೆಯಿಂದ ನಾವು ಯಾರೇ ಬಂದರೂ ನಮಗೆ ವೀಕ್ಷಕರು ನಮಗೆ ಕಾಲ್ ಮಾಡಿ ಕೇಳಿದ್ರೆ ಅಂಥವ್ರಿಗೆ ನಾವು ತುಂಬ ಒಳ್ಳೊಳ್ಳೆ ಪರಿಹಾರಗಳು ಕೊಡ್ತೀವಿ ಸರ್. ಮತ್ತು ಅವ್ರ ಬಿಸ್ನೆಸ್ ರೀಸ್ಟಾರ್ಟ್ ಆಗೋದಕ್ಕೆ ನಮ್ಮ ಹತ್ರ ತುಂಬ ತುಂಬ ಇದ್ದಾವೆ, ನಮ್ಮ ಹತ್ರ ತುಂಬ ಪರಿಹಾರ ಮಾರ್ಗಗಳಿದ್ದಾವೆ.
ಪರಿಹಾರ ಮಾರ್ಗಗಳು.
ಅದರಿಂದ ನಾವು ಅವ್ರಿಗೆ ನೋಡಿ ಕೂಲಂಕುಷವಾಗಿ ಅವ್ರದ್ದು ಟೋಟಲಿ ಬಾಟಮಿಂದ ಚೆಕ್ ಮಾಡಬೇಕು ಸರ್. ಯಾವುದೇ ನಮ್ಮ ವೀಕ್ಷಕರು ಯಾರೇ ಆಗಿರಲಿ ಅವ್ರದ್ದು ಏನು ಸಮಸ್ಯೆ ಅಂತ ಅವ್ರ ಬಾಟಮಿಂದ ಚೆಕ್ ಮಾಡಬೇಕು. ಅಂದರೆ ಬುಡದಿಂದ ಚೆಕ್ ಮಾಡಿದ್ರೇ ಅವ್ರಿಗೆ ಗೊತ್ತಾಗುತ್ತೆ, ಇಲ್ಲ ಅಂತಂದರೆ ಗೊತ್ತಾಗಲ್ಲ. ನಾವು ಏನೋ ಒಂದು ಬೇರೆ 4 ಸಜೆಸ್ಟ್ ಮಾಡಿಬಿಟ್ರೆ ಅಲ್ಲೋಗಿ ಬಂದುಬಿಟ್ರೆ ಒಳ್ಳೇದಾಗುತ್ತೆ, ಇಲ್ಲೋಗಿ ಬಂದರೆ ಅದು ಒಳ್ಳೇದಾಗಲ್ಲ ಸರ್. ಅವ್ರಿಗೆ ಪ್ರತಿಯೊಂದು ಕೂಲಂಕುಷವಾಗಿ ಚೆಕ್ ಮಾಡಬೇಕು. ಅವ್ರ ಮನೆಯಲ್ಲಿರೋ ವೆಹಿಕಲ್ ನಂಬರು, ಗಾಡಿ ನಂಬರು, ಮೊಬೈಲ್ ನಂಬರು, ಮತ್ತು ಅವ್ರ ಮನೆ ನಂಬರು, ಮತ್ತು ಅವ್ರು ಯಾವ ದಿಕ್ಕಲ್ಲಿ ಮಲಗ್ತಾ ಇದ್ದಾರೆ ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ದಿಕ್ಕು ಕೂಡ ಇವನ್ ಮನುಷ್ಯನಿಗೆ ಒಂದು ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ದಿಕ್ಕು ತುಂಬ ಇಂಪಾರ್ಟೆಂಟು ಸರ್.
ನಾವು ಯಾವ ದಿಕ್ಕಿಗೆ ತಲೆ ಹಾಕಿ ಮಲಗಬೇಕು ಅನ್ನೋದೇ ವೆರಿ ಇಂಪಾರ್ಟೆಂಟು.
ಓಕೆ.
ತುಂಬ ಜನ, ನಾನು ಓಪನ್ ಆಗಿ ಹೇಳ್ತೀನಿ, ಇದು ನಾನು ತುಂಬ ಜನನ ನೋಡಿದ್ದೀನಿ, ಯಾರು ಲೈಫಲ್ಲಿ ಫೇಲ್ಯೂರ್ ಆಗಿದ್ದಾರೋ ನಮ್ಮ ವೀಕ್ಷಕರಿಗೆ ಒಂದು ಸಜೆಸ್ಟ್ ಮಾಡಿಬಿಡ್ತೀನಿ. ಸೂರ್ಯನಿಗೆ ಕಾಲು ತೋರಿಸಿ ಯಾರು ಮಲಗ್ತಾರೋ ಸರ್, ಅವ್ರು ಯಾರು ಇವತ್ತರೆಗೂ ಜೀವನದಲ್ಲಿ ಮುಂದೆನೇ ಬಂದಿಲ್ಲ ಸರ್. ಬೇಕಾದರೆ ಅವ್ರವ್ರು ಚೆಕ್ ಮಾಡ್ಕೋಬೋದು.
ಸೊ ಅಂದರೆ ಪೂರ್ವಕ್ಕೆ ತಲೆ ಹಾಕೋದು ಅಲ್ಲ, ಕಾಲು ಹಾಕ್ಬಾರ್ದು.
ಸೂರ್ಯನಿಗೆ ಕಾಲು ತೋರಿಸಿ ಅಂದರೆ ಪೂರ್ವಕ್ಕೆ ತಲೆ ಅಲ್ಲ, ಪೂರ್ವಕ್ಕೆ ಕಾಲು ಹಾಕಿ ಮಲಗೋದು, ಪಶ್ಚಿಮಕ್ಕೆ ತಲೆ ಹಾಕಿ ಮಲಗೋದು ವೆರಿ ಡೇಂಜರ್ ಸರ್.
ಹ್ಞೂ ಹ್ಞೂ.
ಇದರಷ್ಟು ಕೆಲಸಗಳಾಗೋದಿಲ್ಲ, ಮದುವೆಗಳಾಗೋದಿಲ್ಲ, ಒಳ್ಳೆ ಕೆಲಸಗಳು ಬರೋದಿಲ್ಲ, ಹಣಕಾಸಿನ ಅಭಿವೃದ್ಧಿ ಇರೋದಿಲ್ಲ, ಜೀವನ ಪರ್ಯಂತ ಒಂಥರ ಅವ್ರ ಲೈಫೇ ಬ್ಲಾಕೇಜ್ ಆಗಿಬಿಟ್ಟಿರುತ್ತೆ ಸರ್. ಅವ್ರು ಏನೇ ಮಾಡಿದ್ರು ಬೇಕಾದರೆ ನಮ್ಮ ವೀಕ್ಷಕರು ಯಾರೇ ಅನುಭವ ಪಡಿಬೇಕಾದ್ರೆ ಒಂದು 6 ತಿಂಗಳು, ಒಂದು 3 ತಿಂಗಳು ಪೂರ್ವಕ್ಕೆ ಕಾಲು ಹಾಕಿ ಪಶ್ಚಿಮಕ್ಕೆ ತಲೆ ಹಾಕಲಿ ಸರ್, ಗೊತ್ತಾಗುತ್ತೆ.
ಸೊ ಇದು ಒಂದು ಅಂದರೆ ಓಪನ್ ಆಗಿರೋವಂಥ ಒಂದು ಸೀಕ್ರೆಟ್ ಇದು.
ಓಪನ್ ಸೀಕ್ರೆಟ್ ಸರ್ ಇದು, ಯಾರಿಗೂ ಗೊತ್ತೇ ಇಲ್ಲ ತುಂಬ ಜನಕ್ಕೆ. ಎಲ್ಲಿ ಮಲಗಿದ್ರೆ ಏನು ನಿದ್ದೆ ತಾನೇ ಬರುತ್ತೆ ಅಂತಾರೆ. ಬಟ್ ಅವ್ರವ್ರು ನಮ್ಮ ವೀಕ್ಷಕರು ಅವ್ರವರೇ ಚೆಕ್ ಮಾಡ್ಕೊಂಡ್ಲಿ, ಇಲ್ಲ ಅವ್ರ ಮನೇಲಿರೋ ಯಾರೋ ಸದಸ್ಯರುಗಳನ್ನ ಚೆಕ್ ಮಾಡಲಿ, ಪೂರ್ವಕ್ಕೆ ಕಾಲ ಯಾರು ಹಾಕಿ ಮಲಗ್ತಾರೋ ಅದರಲ್ಲಿ ಒಂದು ಪದ್ಧತಿ ಏನಂತಾರೆ, ಪೂರ್ವಕ್ಕೆ ಕಾಲ ಹಾಕಿ ಮಲಗ್ಬೋದು, ಮಲಗಬಾರ್ದು ಅನ್ನೋದೇನಿಲ್ಲ. ಆದರೆ ಸೂರ್ಯ ಹುಟ್ಟಕ್ಕಿಂತ ಮುಂಚೆ ನಾವು ಎದ್ಬಿಟ್ಟಿರಬೇಕು.
ಹಾಂ,
365 ದಿನವೂ ನಾವು ಆದಷ್ಟು ಬೇಗ ಎದ್ದೇಳೋರಿರ್ಬೇಕು.
ಎದ್ದೇಳಬೇಕು.
ಯಾವತ್ತೂ ಎದ್ದೊಳಕ್ಕಾಗಲ್ಲ, ಯಾರೂ ಆ ಥರ ಫಾಲೋ ಮಾಡೋಕ್ಕಾಗೋದಿಲ್ಲ.
ಹೌದು.
ಅದು ಪರಿಪಾಲನೆ ಮಾಡಬೇಕಂದ್ರೆ ತುಂಬ ಕಷ್ಟ. ಅದರಿಂದ ಸೂರ್ಯ ಹುಟ್ಟೋ ಕಡೆ ಕಾಲಾಕಿ ಮಲಗೋದು ತುಂಬ ಡೇಂಜರು. ಯಾರೂ ಆ ಕೆಲಸಗಳು ಮಾಡೋಕ್ಕೆ ಹೋಗ್ಬೇಡಿ, ಅದು ತುಂಬ ತಪ್ಪು. ನಿಮ್ಮ ಜೀವನಕ್ಕೆ ಅದು ಏಳಿಗೆ ಅನ್ನೋದು ತಂದುಕೊಡಲ್ಲ ಸರ್.
ಹ್ಞೂ ಹ್ಞೂ.
ನಾನು ತುಂಬ ಜನನ ಅನುಭವ ನೋಡಿದ್ದೀನಿ, ತುಂಬ ಜನಕ್ಕೆ ಪರಿಹಾರ ಕೊಟ್ಟಿದ್ದೀನಿ. ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ, ಅದು ತುಂಬ ಕೆಟ್ಟದ್ದು ಸರ್, ಅದು ಸೂರ್ಯನಿಗೆ ಕಾಲು ಹಾಕಿ ಮಲಗೋದು.
ಸೊ ಇದೊಂದು ಓಪನ್ ಸೀಕ್ರೆಟ್ನ ಪಬ್ಲಿಕ್ ಮಾಡಿದ್ದೀರ, ಸೊ ಎಚ್ಚರಿಕೆ ತೊಗೊತಾರೆ.
ಹೌದು, ಇದು ವೆರಿ ಡೇಂಜರು.
ಓಕೆ.
ಮತ್ತು ತುಂಬ ಒಳ್ಳೆ ದಿಕ್ಕು ಬಂದ್ಬಿಟ್ಟು ದಕ್ಷಿಣ ದಿಕ್ಕು ಮತ್ತು ಪೂರ್ವ ದಿಕ್ಕು ತುಂಬ ಒಳ್ಳೆಯದು ತಲೆ ಹಾಕಿ ಮಲಗೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಯಾರೇ ಆಗಿರ್ಬೋದು, ಅವ್ರು ಯಾವ ಡೇಟಲ್ಲಾದರೂ ಹುಟ್ಟಿರಲಿ, ಅದಕ್ಕೆ ಡೇಟುಗಳಿಗೆ ಟೈಮಿಂಗ್ ಅನ್ನೋದೇನಿಲ್ಲ. ಒಂದು ಹಣಕಾಸಿನ ಅಭಿವೃದ್ಧಿ, ಆರೋಗ್ಯ ತುಂಬ ಚೆನ್ನಾಗಿರ್ಬೇಕಂದ್ರೆ ಸೂರ್ಯ ಹುಟ್ಟೋ ಕಡೆ ಮಲಗಬೇಕು ತಲೆ ಹಾಕಿ. ಇಲ್ಲಾಂದರೆ ದಕ್ಷಿಣಕ್ಕೆ ತಲೆ ಹಾಕಿ ಮಲಗಿದ್ರು ತುಂಬ ಹಣಕಾಸಿನ ಅಭಿವೃದ್ಧಿ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ನಮ್ಮ ವೀಕ್ಷಕರು ತುಂಬ ದೊಡ್ಡ ದೊಡ್ಡವರು, ತುಂಬ VIP ಮನೆಗಳಲ್ಲಿ, ತುಂಬ ರಿಚೆಸ್ಟ್ ಪರ್ಸನ್ ಮನೆಗಳಲ್ಲಿ ಹೋಗ್ಬಿಟ್ಟು ನೀವು ಯಾವಾಗಲಾದರೂ ಟೈಮ್ ಸಿಕ್ಕಿದಾಗ ಇಲ್ಲ ಏನೋ ಈ ವಿಚಾರಕ್ಕೆ ಹೋದಾಗ ಅವ್ರ ಮನೆಯಲ್ಲಿ ನೋಡ್ಬೋದು, ಅವ್ರ ಮಂಚ ಯಾವ ಕಡೆ ಹಾಕಿದ್ದಾರೆ, ಮತ್ತು ತಲೆ ದಿಂಬು ಯಾವ ಕಡೆ ಇಟ್ಟಿರ್ತಾರೆ, ಅವ್ರ ತಲೆ ಯಾವ ಕಡೆ ಹಾಕಿ ಮಲಗ್ತಾರೆ ಅನ್ನೋದು 99% ಎಲ್ಲರೂ ದಕ್ಷಿಣಕ್ಕೆ ಮಲಗ್ತಾರೆ ಸರ್, ತುಂಬ ಜನ.
ಹ್ಞೂ. ಹಾಂ, ತಲೆ ಕಡೆ. ಹ್ಞೂ ಹ್ಞೂ.
ಬಟ್ ಪೂರ್ವಕ್ಕೂ ತುಂಬ ಒಳ್ಳೆಯದಾಗುತ್ತೆ. ಕೆಲವೊಂದು ಡೇಟಲ್ಲಿ ಹುಟ್ಟಿರೋರಿಗೆ ಪೂರ್ವ ಆಗೋದಿಲ್ಲ, ಕೆಲವೊಂದು ಡೇಟವ್ರಿಗೆ ದಕ್ಷಿಣ ದಿಕ್ಕಾಗಲ್ಲ. ಉತ್ತರಕ್ಕೂ ಮಲಗ್ಬೋದು, ಪಶ್ಚಿಮಕ್ಕೆ ಯಾರು ತಲೆ ಹಾಕಿ ಮಲಗಬಾರ್ದು ಸರ್. ಪಶ್ಚಿಮಕ್ಕೆ ತಲೆ ಹಾಕಿ ಮಲಗಬಾರ್ದು, ಪೂರ್ವಕ್ಕೆ ಕಾಲು ಹಾಕಿ ಮಲಗಬಾರ್ದು. ಇದು ತುಂಬ ಡೇಂಜರು, ತುಂಬ ವೆರಿ ವೆರಿ ಡೇಂಜರು. ಅದಾದಮೇಲೆ ತುಂಬ ಜನ ಉನ್ನತ ಸ್ಥಾನಕ್ಕೆ ಬೆಳಿಬೇಕು, ನಾನು ತುಂಬ ಚೆನ್ನಾಗಾಗಬೇಕು, ಅತ್ಯಂತ ಎತ್ತರಕ್ಕೆ ಬೆಳಿಬೇಕು ಅನ್ನೋರು ಏನು ಮಾಡಬೇಕು ಅಂದರೆ, ನಾನು ಕೆಲವೊಂದು ದೇವಸ್ಥಾನಗಳನ್ನ ನೋಡಿದ್ದೀನಿ, ಅಲ್ಲಿ ಹೋಗಿ ಬಂದರೆ 99% ಕೆಲಸ ಆಗಿರುತ್ತೆ. ತುಂಬ ಜನ ರಿಯಲ್ ಎಸ್ಟೇಟ್ ಮಾಡ್ತೀನಿ, ನಾನು ಏನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಇಲ್ಲ ಜಾಬ್ ಹುಡುಕ್ತಾ ಇರ್ತೀನಿ, ಈ ಥರ ತುಂಬ ವೀಕ್ಷಕರಿಗೆ ತುಂಬ ತೊಂದರೆಗಳಿರ್ತವೆ ಸರ್. ಅವ್ರೇನು ಮಾಡಬೇಕು ಅಂತಂದರೆ, ನಾನು ನೋಡಿರೋ ಪ್ರಕಾರ ಕೆಲವೊಂದು ದೇವಸ್ಥಾನ ಇದೆ, ತುಂಬ ಪವರ್ಫುಲ್ ದೇವಸ್ಥಾನ. ಅಲ್ಲಿ ಹೋಗಿ ಆ ದೇವ್ರಿಗೆ ದರ್ಶನ ಮಾಡಿ ಅಲ್ಲಿ 10 ಪ್ರದಕ್ಷಿಣೆ ಹಾಕಬೇಕು. ಎಲ್ಲರೂ ಹೇಳ್ತಾರೆ 9 ಅಂತ, ಅಲ್ಲಿ 10 ಪ್ರದಕ್ಷಿಣೆನೇ ಹಾಕಬೇಕು.
ಓಕೆ
10 ಪ್ರದಕ್ಷಿಣೆ ಹಾಕಬೇಕಾದ್ರೆ ಅಲ್ಲಿ ವಿಷ್ಣು ಮತ್ತು ನಾನು ಹೇಳ್ತೀನಿ ಮುಂದೆ ಆ ಥರ ಅಲ್ಲಿ ನಾನು ಹೇಳೋ ನಾನು ಸಜೆಸ್ಟ್ ಮಾಡೋ ದೇವಸ್ಥಾನಕ್ಕೆ ಹೋಗಿ ಅವರ ದೇವಸ್ಥಾನನ ದರ್ಶನ ಮಾಡಿ ಅರ್ಚನೆ ಪೂಜೆಗಳನ್ನ ಮಾಡಿ 10 ಪ್ರದಕ್ಷಿಣೆ ಹಾಕೋ ಬಂದರೆ ಜೀವನದಲ್ಲಿ 99% ಇನ್ನೇನು ಕೆಲಸ ಆಗುತ್ತೆ, ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ. ಇನ್ನೇನು ಮುಗೀತಾ ಬಂತು ಅನ್ನೋಷ್ಟೊತ್ತಿಗೆ ಸ್ಟಾಪ್ ಆಗಿಬಿಟ್ಟಿರುತ್ತೆ. ತುಂಬ ಜನಕ್ಕೆ ಬ್ಲಾಕೇಜಸ್ ಇರುತ್ತೆ, ಅವ್ರ ಲೈಫೇ ಬ್ಲಾಕ್ ಆಗಿಬಿಟ್ಟಿರುತ್ತೆ. ಏನು ಮಾಡಿದ್ರು ಎಲ್ಲಿ ಹೋಗಿ ಪರಿಹಾರನೂ ಸಿಕ್ಕಿರಲ್ಲ ಕೆಲವ್ರಿಗೆಲ್ಲಾನು. ಅದಕ್ಕೇನು ಮಾಡಬೇಕಂದ್ರೆ ಅತ್ಯಂತ ತುಂಬ ಬೆಳಿಬೇಕಂದ್ರೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಮಂಕು ಕವಿದಿರೋರಿಗೆ, ಮಂಕು ವಾತಾವರಣ ಇರೋರಿಗೆ, ಮನೇಲಿ ಯಾವುದೇ ಕೆಲಸಗಳಾಗ್ತಾ ಇಲ್ಲ, 99% ಆಗುತ್ತೆ, ಇನ್ನು ಮಿಕ್ಕಿದ್ದಾಗ್ತಾ ಇಲ್ಲ ಯಾವ್ದು ಅನ್ನೋರಿಗೆ, ಯಾವುದೇ ಬ್ಲಾಕೇಜಸ್ ಇದ್ದರೂ ಎಲ್ಲ ತೊಲಗಿ ಎಲ್ಲ ರೀತಿಯಿಂದ ಕೆಲಸ ಕಾರ್ಯಗಳಾಗಬೇಕಂದ್ರೆ ಕಂಚಿ ಕಾಮಾಕ್ಷಿ ಪೀಠ.
ಓಕೆ.
ಕಂಚಿ ಕಾಮಾಕ್ಷಿ ಪೀಠದಲ್ಲಿ ಈಗ ನಮ್ಮ ಮನೇಲಿ ಯಾವುದಾದ್ರೂ ಅಲ್ಲಿ ನಮ್ಮ ಮೈ ಮೇಲೆ ದೋಷ ಬಂದರೆ ದೋಷ ಅಂತೀವಿ, ಅಲ್ಲೋಗಿ ಅಲ್ಲಿ ನಮ್ಮ ಮುಟ್ಬಿಟ್ಟು ಬಂದರೆ ದೋಷ ಪರಿಹಾರ ಅಂತ ಹೇಳ್ತೀವಿ. ಅಲ್ಲಿಂದ ಕರೆಕ್ಟಾಗಿ 100 ಮೀಟ್ರ್ ಅಂದರೆ 1 ಕಿಲೋಮೀಟ್ರ್ ದೂರದಲ್ಲಿ ಕಂಚಿ ಕಾಮಾಕ್ಷಿ ಪೀಠ ಕೂಡ ತುಂಬ ಪವರ್ಫುಲ್ಲು, ಅಲ್ಲೂ ಹೋಗಿ ಬರ್ಬೋದು. ಅಲ್ಲಿ ಕಾಮಾಕ್ಷಿಪುರಂ ಅಂದರೆ ಕಂಚಿಲಿ ಬರುತ್ತೆ, ಅದು ಕಾಂಚೀಪುರಮಲ್ಲಿ ಬರುತ್ತೆ ದೇವಸ್ಥಾನ. ಕಾಮಾಕ್ಷಿ ದೇವತೆಯಿಂದ ಅಲ್ಲಿಂದ ಎಲ್ಲ ಥರದ ದೋಷಗಳು ಹೆಂಗೆ ನಿವಾರಣೆ ಆಗುತ್ತೋ ಹಾಗೆ ಈಗ ನಾವು ಕಂಚಿಗೆ ಹೋಗಿ ಬಂದರೆ ಅಲ್ಲಿ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಅದೇ ಥರನೇ ನಮ್ಮ ಲೈಫಲ್ಲಿ ಒಳ್ಳೇದಾಗಬೇಕಂದ್ರೆ 1 ಕಿಲೋಮೀಟ್ರ್ ದೂರದಲ್ಲಿರೋ ಹತ್ತಿ ವರದರಾಜು ದೇವಸ್ಥಾನದ ಕಲ್ಯಾಣಿಲಿ 40 ವರ್ಷಕ್ಕೊಂದ್ಸತಿ ಆ ದೇವ್ರನ್ನ ಹೊರಗಡೆ ತೆಗಿತಾರೆ, ನೀರಲ್ಲೇ ಇಟ್ಟಿರ್ತಾರೆ. ಹತ್ತಿ ವರದರಾಜು ಲಾಸ್ಟ್ ಒಂದು 5 ಇಯರ್ ಬ್ಯಾಕ್ ಒಂದ್ಸತಿ ತೆಗೆದಿದ್ರು, ಇನ್ನು 35 ಅಂದರೆ 40 ಇಯರ್ಸ್ಗೆ ಒಂದ್ಸತಿನೇ ದೇವ್ರನ್ನ ಆಚೆ ತೆಗಿಯೋದು.
ಅಷ್ಟು ವರ್ಷ.
ಆ ದೇವರನ್ನ ನೀರಿಂದ ಆಚೆ ತೆಗಿತಾರೆ. ಕಲ್ಯಾಣಿಯಿಂದ hatti varadasraja swamy ಕಲ್ಯಾಣ ಮಂಟಪದ ಮುಂದ್ಗಡೆ ಸುದರ್ಶನ ಮತ್ತು ನರಸಿಂಹ ಚಕ್ರನ ಅಲ್ಲಿ ಅಳವಡಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ವರದರಾಜನ್ ಕಲ್ಯಾಣಿ ಅಂತ ಅದ್ರ ಹೆಸರು. ಮುಂದ್ಗಡೆ ಸುದರ್ಶನ ಮಂಟಪ ಇದೆ. ಆ ಮಂಟಪದಲ್ಲಿ 10 ಪ್ರದಕ್ಷಿಣೆ ಹಾಕಬೇಕು. ವಿಶೇಷವಾದ ಯಂತ್ರ ಪ್ರಯೋಗದಿಂದ ರಚಿಸಲ್ಪಟ್ಟಿದೆ ಅದು.
ಓಕೆ.
ಅಲ್ಲಿ ಅದು ಆ ಮಂಡಲನ, ಆ ಯಂತ್ರನ ಮಂಡಲ ಮಾಡಿ ತುಂಬ ವಿಶೇಷವಾಗಿ ಪ್ರಯೋಗದಿಂದ ಮಾಡಿರೋದು ಅದು. 10 ಪ್ರದಕ್ಷಿಣೆ ಸುತ್ತಬೇಕು. ಎಲ್ಲ ಥರ ದೋಷ ನಿವಾರಣೆಯಾಗಿ ಯಾರು ಏನೇ ಮಾಡಿಸಿದ್ರು, ಮಾಟ ಮಂತ್ರ, ಟೈಮ್ ಸರಿ ಇಲ್ಲ, ಕೆಲಸಗಳಾಗ್ತಾಯಿಲ್ಲ, 99% ಆಗಿ ಫೇಲ್ಯೂರ್ ಆಗಿದ್ದೀವಿ, ಕೆಲಸ ಸಿಗ್ತಾಯಿಲ್ಲ, ಯಾವುದೇ ಥರ ದೋಷಗಳಿಗೆ ಇದು ತುಂಬ ಒಳ್ಳೆಯದಾಗುತ್ತೆ. ಟೈಮ್ ಸರಿ ಇಲ್ಲ ಅನ್ನೋರಿಗೆ ಹಣಕಾಸಿನ ಅಭಿವೃದ್ಧಿ, ಆರೋಗ್ಯ ಎಲ್ಲ ಥರ ನಿವಾರಣೆಗಳಾಗಿ, ಬಂಧುಗಳಲ್ಲಿ ಶತ್ರುಗಳು, ಹೊರಗಡೆ ಶತ್ರುಗಳು, ಮನೆಯಲ್ಲಿ ಕಿರಿಕಿರಿ ಎಲ್ಲ ಥರ ನಿವಾರಣೆ ಆಗುತ್ತೆ. ಸ್ನೇಹಿತರಲ್ಲಿ ಶತ್ರುಗಳಿದ್ರೂ ಏನೇ ಕೆಲಸಕ್ಕೆ ಪ್ರಯತ್ನ ಪಟ್ಟರು ಯಾವುದು ಆಗ್ತಾಯಿಲ್ಲ ಅನ್ನೋರಿಗೆ ಯಾವುದೇ ಥರದ ಬ್ಲಾಕೇಜಸ್ ಇದ್ರೂ ಕ್ಷಣ ಮಾತ್ರದಲ್ಲಿ ಅಲ್ಲಿ ನಿವಾರಣೆ ಆಗುತ್ತೆ.
ಸೂಪರ್.
ಎಲ್ಲ ಥರ ದೋಷಗಳು, ಕೆಲಸಗಳು, ದೋಷಗಳ ನಿವಾರಣೆ ಆಗಿ ಎಲ್ಲ ಥರ ಕೆಲಸಗಳಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ, ಶತ್ರು ನಿವಾರಣೆ ಆಗುತ್ತೆ. ಅಂಥವ್ರು ಹೋಗಿ ಅಲ್ಲಿ ಬೇಡ್ಕೋಬೇಕು ದೇವ್ರನ್ನ. hatti varadasraja swamy ದೇವಸ್ಥಾನ kanchipura ಲ್ಲಿದೆ.
ಹ್ಞೂ ಹ್ಞೂ
ಅದು 10 ಪ್ರದಕ್ಷಿಣೆ ಹಾಕಬೇಕು, ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ಕಣ್ಣಿಗೆ ಕಾಣಿಸುತ್ತೆ ಸರ್. ಅವ್ರು 10 ಪ್ರದಕ್ಷಿಣೆ ಹಾಕಿದ ತಕ್ಷಣವೇ ತುಂಬ ಕಣ್ಣಿಗೆ ಅಂದರೆ ಅವ್ರಿಗೆ ಸ್ವಲ್ಪ ದಿನದಲ್ಲೇ ಅವ್ರವ್ರ ಕರ್ಮಾನುಸಾರವಾಗಿ ಸ್ವಲ್ಪ ಒಬ್ರಿಗೆ ಅವತ್ತು 24 ಅವರ್ಸಲ್ಲೇ ರಿಸಲ್ಟ್ ಸಿಗುತ್ತೆ, ಕಣ್ಮುಂದೆ ಗೋಚರ ಆಗುತ್ತೆ ಅವ್ರಿಗೆ ಒಳ್ಳೇದಾಗ್ತಾ ಇರೋದು. ಕೆಲವ್ರಿಗೆ ಅವ್ರವ್ರ ಕರ್ಮಾನುಸಾರವಾಗಿ 15 ದಿವಸ ಆಗ್ಬೋದು, ಒಂದು ವಾರ ಆಗ್ಬೋದು. ಅಲ್ಲಿ ಹೋಗಿ ಬಂದು ಅವರೇ ಚೆಕ್ ಮಾಡ್ಕೊಂಡ್ಲಿ ವೀಕ್ಷಕರು. ಅದು ಬೇರೆ ಯಾವಾಗ ಅದನ್ನು ಅತಿ ಹೆಚ್ಚು ಇದನ್ನು ಪರಿಪಾಲನೆ ಮಾಡಬೇಕು ಅಂತಂದರೆ ಹುಣ್ಣಿಮೆ ದಿನ ತುಂಬ ಪವರ್ಫುಲ್ಲು, ಗುರುವಾರ ತುಂಬ ಪವರ್ಫುಲ್ಲು, ಶುಕ್ರವಾರ ತುಂಬ ಪವರ್ಫುಲ್ಲು. ಇದು ಅಂಥ ದಿನದಲ್ಲಿ ಹೋಗಿ ನಾವು ಮಾಡ್ಕೊಂಬರ್ಬೋದು, ತುಂಬ ಒಳ್ಳೇದಾಗುತ್ತೆ. ವೈಕುಂಠ ಏಕಾದಶಿನೂ ತುಂಬ ಪವರ್ಫುಲ್ಲೇ. hatti varadasraja swamy ಅಂದರೆ ಬೇರೆ ಯಾರೂ ಅಲ್ಲ, ವೆಂಕಟರಮಣ ಸ್ವಾಮಿನೇ, ವಿಷ್ಣುಗೆ ಸಂಬಂಧಪಟ್ಟಿದ್ದ ದೇವರೇ ಅದು, ತುಂಬ ಪವರ್ಫುಲ್ಲು.
ಹ್ಞೂ.
40 ವರ್ಷಕ್ಕೆ ಒಂದ್ಸತಿ ಆ ದೇವ್ರನ್ನ ನೀರಿಂದ ಕಲ್ಯಾಣಿಯಿಂದ ಆಚೆ ತೆಗಿತಾರೆ.
ಸೊ ಅಲ್ಲಿವರೆಗೂ ಅದು ಕಲ್ಯಾಣಿ.
40 ವರ್ಷನೂ ನೀರೊಳಗಡೆನೇ ಇರುತ್ತೆ ಅದು. ಹತ್ತಿ ಮರದಲ್ಲಿ ಮಾಡಿರೋ ದೇವ್ರದು ಇವತ್ತವರೆಗೂ ಸ್ವಲ್ಪನೂ ಡ್ಯಾಮೇಜ್ ಆಗಿಲ್ಲ.
ಓಕೆ. ಹಾಂ,
ಲಾಸ್ಟ್ ಒಂದು 5-6 ಇಯರ್ ಹಿಂದ್ಗಡೆ ತೆಗೆದಿದ್ರು, ನಾನು ಕೂಡ ಹೋಗಿ ದರ್ಶನ ಮಾಡ್ಕೊಬಂದಿದ್ದೀನಿ.
ಸೂಪರ್ ಸೂಪರ್. ಅಂದರೆ ಇದೊಂಥರ ಮಿರಕಲ್ಸ್ಗಳು ನಮ್ಮ ಒಂದು ಭಾರತದಲ್ಲಿ ಎಷ್ಟೆಲ್ಲ ಒಂದು ವಿಶೇಷವಾದ ಸ್ಥಳಗಳಿರ್ತವೆ ನಮಗೆ ಗೊತ್ತಿರಲ್ಲ.
ಹೌದು ಸರ್, ಇದು ತುಂಬ ವಿಶೇಷವಾದ ಸ್ಥಳ ಸರ್.
ಹಾಂ.
ಶತ್ರು ಕಾಟ ಇರಲಿ, 99% ಕೆಲ್ಸಗಳಾಗ್ದಿರ ಇರಲಿ, ಎಲ್ಲ ಥರದಕ್ಕೂ ಇಲ್ಲೋಗಿ 10 ಪ್ರದಕ್ಷಿಣೆ ಹಾಕಬೇಕು.
ಹ್ಞೂ
ಅದು 10 ಪ್ರದಕ್ಷಿಣೆ ಹಾಕಬೇಕಾದ್ರೆ ಅಲ್ಲಿ ಅಳವಡಿಸಿರೋದನ್ನು ನೋಡ್ಕೊಂಡು ಬರಬೇಕು. ನೋಡ್ತಾ ನೋಡ್ತಾ ಅದು ಚಕ್ರ ಅಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಒಂದು ಚಿಕ್ಕ ಕಿಟಕಿ ಇರುತ್ತೆ ಸರ್, ಅದು ಯಾರಿಗೂ ಕಾಣಲ್ಲ, ಕೇಳಬೇಕು ಅಲ್ಲಿ ಹೋಗ್ಬಿಟ್ಟು.
ಹ್ಞೂ.
10 ಪ್ರದಕ್ಷಿಣೆ ಹಾಕಬೇಕು, ತುಂಬ ಒಳ್ಳೆಯದಾಗುತ್ತೆ. ತುಂಬ ಸುದರ್ಶನ ಮಂಟಪದ ಮುಂದ್ಗಡೆ 10 ಪ್ರದಕ್ಷಿಣೆ ಹಾಕಬೇಕು. ತುಂಬ ಪವರ್ಫುಲ್ಲಾಗಿ ನಿರ್ಮಿಸಿದ್ದಾರೆ.
ಸೊ ಇದೊಂದು ರೀತಿ ನಮ್ಮಲ್ಲೇ ಎಷ್ಟೋ ಒಂದಷ್ಟು ವಿಚಾರಗಳು ನಮಗೆ ಗೊತ್ತಿಲ್ಲದೆ ಇರೋವಂಥವು ಇರ್ತವೆ. ಯಾಕಂದರೆ ಇವುಗಳ ಬಗ್ಗೆ ಅರಿವಿರಬೇಕು, ಅದನ್ನು ಯಾರು ಫಾಲೋ ಮಾಡ್ತಿರ್ತಾರೆ ಅವ್ರಿಗಷ್ಟೇ ಅದರ ನಾಲೆಡ್ಜ್ ಇರುತ್ತೆ. ಸೊ ಇದೊಂದು ವಿಶೇಷವಾದ ಒಂದು ದೇವಸ್ಥಾನ. ಇದರಲ್ಲಿ ಕೂಡ ಈ ಥರದ್ದೊಂದು 40 ವರ್ಷಕ್ಕೆ ಒಂದ್ಸರಿ ನೀರಿಂದ ಹೊರಗಡೆ ಬರುತ್ತೆ ಸ್ವಾಮಿ ಅಂದರೆ ಅಲ್ಲೇನೋ ಒಂದು ವಿಶೇಷತೆ ಪಕ್ಕ ಅಲ್ಲಿ ಇರುತ್ತೆ 100%. ಸೊ ಅಲ್ಲಿ ಹೋಗಿ 10 ಪ್ರದಕ್ಷಿಣೆ ಹಾಕೋದ್ರಿಂದ ಒಳ್ಳೇದಾಗುತ್ತೆ ಅನ್ನೋದಾದರೆ ಸೊ ಮಾಡ್ಕೋಬೋದು. ಬಟ್ ಎಲ್ಲರಿಗೂ ಆಪ್ಷನ್ ಸಿಗಲ್ಲ, 40 ವರ್ಷಕ್ಕೆ ಗಂಟೆ ಕಾಯಬೇಕಲ್ಲ. ಸೊ ಇದೊಂದು ರೀತಿ ಕ್ವಶನ್ ಮಾರ್ಕು. ಸೊ ಆದರೂ ಆ ಸ್ಥಳಕ್ಕೆ ಹೋಗಿ ಬಂದರೆ ಒಂದಷ್ಟು ಒಳ್ಳೇದಾಗೇ ಆಗುತ್ತೆ. ಸೊ ಈ ವಿಚಾರಗಳು, ಯಾಕಂದರೆ ರಮೇಶ್ ಅವರು ಆಲ್ಮೋಸ್ಟು ತಮಿಳ್ನಾಡು, ಈ ಸೌತ್ ಇಂಡಿಯಾದಲ್ಲಿರುವಂಥ ಸುಮಾರು ದೇವಸ್ಥಾನಗಳನ್ನ ಅವರು ಸುತ್ತಾಡ್ತಾನೆ ಬರ್ತಾರೆ. ಸಾಕಷ್ಟು ಭೇಟಿ ಕೊಟ್ಟಿರೋ ಉದಾಹರಣೆಗಳು ಕೆಲವೊಂದು ಕೆಲಸಗಳಿಗೋಸ್ಕರ ಹೋಗಿ ಬರ್ತಾ ಇದ್ದಾರೆ. ಹಾಗಾಗಿ ಅವ್ರು ನೋಡಿರೋವಂಥ ವಿಶೇಷ ಸ್ಥಳಗಳನ್ನ ಸೊ ನಮಗೆ ನಮ್ಮ ವೀಕ್ಷಕರ ಮುಂದೆ ಅದು ಅಂದರೆ ಪರಿಚಯ ಮಾಡಿಕೊಡ್ತಾರೆ, ಅದು ಯಾರಾದರೂ ಅದನ್ನು ಬಳಸ್ಕೊಳ್ಳಿ ಅಂತ. ಸೊ ಈ ಒಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದಾರೆ. ಇದನ್ನು ಯಾರಿಗೆ ಒಂದು ಆಪ್ಷನ್ ಇದೆ ಹೋಗಿ ಬರಬೇಕು ಅನ್ನೋ ಒಂದು ಉದ್ದೇಶ ಇದ್ದವರು, ತೊಂದರೆಯಲ್ಲಿದ್ದವರು ಬಳಸ್ಕೊಳ್ಳಿ. ಹೋಗೋಕ್ಕಾಗದೇ ಇದ್ದವ್ರಿಗೆ ರಮೇಶ್ ಅವ್ರ ಕಡೆ ಬೇರೆ ಪರಿಹಾರ ಮಾರ್ಗಗಳಿರ್ತವೆ. ಯಾರಿಗಾದರೂ ಈ ಅರ್ಧಂಬರ್ಧ ಕೆಲಸಗಳಾಗಿ ನಿಂತೋಗಿರೋಂಥದ್ದು, ಕಟ್ಟಡಗಳು, ಮನೆಗಳು, ಬಿಲ್ಡಿಂಗುಗಳು, ಸುಮಾರು ಬಿಸ್ನೆಸ್ಗಳು, ಅರ್ಧಕ್ಕೆ ಸ್ಟಾಪ್ ಆಗೋಗಿರ್ತವೆ, ಮುಂದೆ ಅದನ್ನು ಮಾಡೋಕ್ಕಾಗಿರಲ್ಲ. ಸೊ ಅಂಥದ್ದನ್ನು ಹೆಂಗೆ ಏನು ಮಾಡಬೇಕು, ಯಾವ ಥರ ಅದನ್ನ ನೆಕ್ಸ್ಟ್ ಕಂಪ್ಲೀಟ್ ಮಾಡಬೇಕು ಅನ್ನೋದಕ್ಕೆ ಸಜೆಷನ್ನು, ಪರಿಹಾರ ಅವ್ರ ಕಡೆ ಇದೆ, ಅವರು ಕೊಡ್ತಾರೆ. ಸೊ ಇದನ್ನು ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ರಮೇಶ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.